ಅಲೈಹಿಸ್ಸಲಾಂ. ದಕ್ಷಿಣ ಇರಾಕಿನ ಬಗ್ದಾದ್ನಿಂದ ಸುಮಾರು 400 ಕಿಲೋಮೀಟರ್ ದೂರದಲ್ಲಿರುವ ಪಟ್ಟಣವಾಗಿದೆ ಅನ್ನಾಸಿರಿಯಾ. ಇಲ್ಲಿಂದ 15 ಕಿಲೋಮೀಟರ್ ಸಂಚರಿಸಿದಾಗ ಇಬ್ರಾಹೀಮ್ ಅಲೈಹಿಸ್ಸಲಾಮರವರ ತವರೂರಾದ ಬ್ಯಾಬಿಲೋನಿಯಾದ ಊರ್ ಎಂಬ ಪ್ರದೇಶವನ್ನು ತಲುಪಬಹುದು. ಯುಪ್ರಟೀಸ್ ನದಿ ತೀರದಲ್ಲಾಗಿದೆ ಅನ್ನಾಸಿರಿಯಾ ಪಟ್ಟಣವಿರುವುದು. ಸುಮಾರು 4000 ವರುಷಗಳ ಹಿಂದೆ ಖಲೀಲುಲ್ಲಾಹಿ ಇಬ್ರಾಹೀಮ್ ಅಲೈಹಿಸ್ಸಲಾಮರವರು ಜನಿಸಿದ್ದು ಈ ಪ್ರದೇಶದಲ್ಲಾಗಿತ್ತು. ಇವರು ಅಲ್ಲಾಹನ ಗೆಳೆಯನೆಂದು ಕರೆಯಲ್ಪಟ್ಟ ಪ್ರವಾದಿಯಾಗಿರುತ್ತಾರೆ. ಈ ಪ್ರವಾದಿಯ ವಿಶ್ವಾಸದ ಕೆಚ್ಚನ್ನು ಕುರ್ಆನ್ ಹಲವಾರು ಕಡೆಗಳಲ್ಲಿ ಪ್ರಸ್ತಾಪಿಸಿದೆ. ಇದಾಗಿದೆ ಇಬ್ರಾಹೀಮ್ ಅಲೈಹಿಸ್ಸಲಾಮರವರ ಮನೆ. 69 ಬಾರಿ ಅವರ ಹೆಸರನ್ನ ಕುರ್ಆನ್ನಲ್ಲಿ ಪ್ರಸ್ತಾಪಿಸಲ್ಪಟ್ಟಿದೆ. ತಮ್ಮ ನಾಡಾದ ಊರ್ನ ಕಾವಲುಗಾರನಾಗಿ ಅಂದಿನ ಜನತೆ ನಂಬಿಕೆಯಿಟ್ಟ ಚಂದ್ರದೇವನನ್ನು ಆರಾಧಿಸುವುದಕ್ಕೋಸ್ಕರ ನಮ್ರೂದ್ ರಾಜನು ಈ ದೇವಾಲಯವನ್ನು ನಿರ್ಮಿಸಿದ್ದನು. ತದನಂತರ ಕಾಲದಲ್ಲಿ ಇದನ್ನು ನವೀಕೃತಗೊಳಿಸಲಾಯಿತು. ನಮ್ಮ ತಂಡದ ಸದಸ್ಯನ ಜೊತೆಗಿರುವುದು ಇರಾಕಿ ಸೈನಿಕ ಮತ್ತು ಊರ್ ಪ್ರದೇಶದ ಗೈಡ್ ಆಗಿರುತ್ತಾರೆ. 5000ಕ್ಕೂ ಮಿಕ್ಕಿ ಆರಾಧ್ಯರುಗಳನ್ನು ಪೂಜಿಸುತ್ತಿದ್ದ ತನ್ನ ಸ್ವಂತ ತಂದೆ, ತನ್ನ ಜನತೆ ಮತ್ತು ತನ್ನ ನಾಡಿನ ರಾಜನಾದ ನಮ್ರೂದ್ನೊಂದಿಗೆ ವಿಗ್ರಹಾರಾಧನೆ ಎಂಬ ಯುಕ್ತಿರಹಿತ ಚಿಂತನೆಯ ಬಗ್ಗೆ ಇಬ್ರಾಹೀಮ್ ಅಲೈಹಿಸ್ಸಲಾಮರವರು ಗಮನ ಸೆಳೆದರು. ಸ್ವಯಂ ಕೇಳಲು ಕಾಣಲು ಸಾಧ್ಯವಿಲ್ಲದ ಮನುಷ್ಯನು ತನ್ನ ಸ್ವಯಂ ಕೈಯಿಂದ ನಿರ್ಮಿಸಿದ ಪ್ರತಿಮೆಗಳಿಗೆ ಪೂಜಿಸುವುದು ಅವಿವೇಕ ಮತ್ತು ದೇವನೊಡನೆ ತೋರುವ ಕೃತಜ್ಞತೆ ಎಂಬುದಾಗಿ ಇಬ್ರಾಹೀಮ್ ಅಲೈಹಿಸ್ಸಲಾಮರವರು ಘೋಷಿಸಿದರು. ಇನ್ನು ನಮ್ರೂದ್ ರಾಜನ ಅರಮನೆಯ ಬಗ್ಗೆ ಹೇಳುವುದಾದಲ್ಲಿ, ಆತನ ಅರಮನೆಯ ಅಡಿಪಾಯವು ಸುಮಾರು 38 ಮೀಟರ್ ಅಗಲ ಮತ್ತು 38 ಮೀಟರ್ ಉದ್ದವನ್ನು ಹೊಂದಿದ್ದು 30 ಕೊಠಡಿಗಳಿಂದ ಕೂಡಿದ್ದಾಗಿತ್ತು. ವಿಗ್ರಹಗಳು ನಿರ್ಜೀವ ವಸ್ತುಗಳೆಂದು ಜನರನ್ನು ತಿಳಿಯಪಡಿಸುವುದಕ್ಕೋಸ್ಕರ ಪ್ರವಾದಿ ಇಬ್ರಾಹೀಮ್ ಅಲೈಹಿಸ್ಸಲಾಮರವರು ತಂತ್ರವನ್ನು ಹೆಣೆದರು. ಅದರಂತೆ ಕೆಲವು ವಿಗ್ರಹಗಳನ್ನು ಧ್ವಂಸಗೊಳಿಸಲು ಬಳಸಿದ ಕೊಡಲಿಯನ್ನು ಇನ್ನು ಕೆಲವು ದೊಡ್ಡ ವಿಗ್ರಹಗಳ ಕುತ್ತಿಗೆಗೆ ನೇತು ಹಾಕಿದರು.
ಈ ಕಾರಣದಿಂದಾಗಿ ಪ್ರವಾದಿ ಇಬ್ರಾಹೀಮ್ ಅಲೈಹಿಸ್ಸಲಾಮರವರನ್ನು ಬೆಂಕಿಯಲ್ಲಿ ಸುಟ್ಟು ಕೊಲ್ಲಲು ಆ ಜನತೆ ತೀರ್ಮಾನಿಸಿದರು. ಪ್ರಪಂಚವನ್ನು ಸೃಷ್ಟಿಸಿದ ಸೃಷ್ಟಿಕರ್ತನನ್ನು ಮಾತ್ರವೇ ಆರಾಧಿಸಬೇಕೆಂಬ ಪರಮ ಸತ್ಯವನ್ನು ಸಾರಿದ ಆ ಪ್ರವಾದಿಯನ್ನು ಕ್ರೂರವಾಗಿ ಅಗ್ನಿಕುಂಡಕ್ಕೆ ಎಸೆಯಲಾಯಿತು. ಆದರೆ ಸುಟ್ಟು ಬೂದಿಯಾಗಿಸುವ ಬೆಂಕಿಯ ಆ ಶಕ್ತಿಯನ್ನು ಸೃಷ್ಟಿಕರ್ತನಾದ ಅಲ್ಲಾಹನು ಇಲ್ಲವಾಗಿಸಿದನು. ಈ ಬಗ್ಗೆ ಕುರ್ಆನ್ 21ನೇ ಅಧ್ಯಾಯ ಸೂರಾ ಅಂಬಿಯಾ ಇದರ 69ನೇ ಮತ್ತು 70ನೇ ಸೂಕ್ತಗಳಲ್ಲಿ ವಿವರಿಸುವುದನ್ನು ಕೇಳಿರಿ.
قُلْنَا يَا نَارُ كُونِي بَرْدًا وَسَلَامًا عَلَى إِبْرَاهِيمَ وَأَرَادُوا بِهِ كَيْدًا فَجَعَلْنَاهُمُ الْأَخْسَرِينَ.
ನಾವು ಹೇಳಿದೆವು, ಓ ಬೆಂಕಿಯೇ, ನೀನು ಇಬ್ರಾಹಿಮರಿಗೆ ತಂಪು ಮತ್ತು ಸುರಕ್ಷೆಯಾಗಿ ಮಾರ್ಪಡು. ಅವರು ಅವರ ಮೇಲೆ ತಂತ್ರ ಹೂಡಲು ಬಯಸಿದರು, ಆದರೆ ನಾವು ಅವರನ್ನು ತೀರಾ ನಷ್ಟ ಹೊಂದಿದವರನ್ನಾಗಿ ಮಾಡಿದೆವು. ನಾಡು ಮಾಡುಗಳನ್ನು ತ್ಯಜಿಸಿದ ಆ ಪ್ರವಾದಿಯು ದುರ್ಗಮ ಪ್ರದೇಶಗಳಲ್ಲಿ ಸಾಗಿ ಊರ್ನಿಂದ 1200 ಕಿಲೋಮೀಟರ್ ದೂರವಿರುವ ಪ್ಯಾಲೆಸ್ತೀನ್ಗೆ ಬಂದು ತಲುಪಿದರು. ಇದು ಪ್ಯಾಲೆಸ್ತೀನ್ನ ಅಲ್ ಖಲೀಲ್ ಎಂಬ ಹೆಬ್ರೋನ್ ನಗರವಾಗಿದೆ. ಇಲ್ಲಿನ ಅಲ್ ಖಲೀಲ್ ಮಸೀದಿಯ ಸಮೀಪದಲ್ಲಿ ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಮರವರ ಸಮಾಧಿ ಇರುವುದು. ತನ್ನ ವೃದ್ಧಾಪ್ಯ ಕಾಲದಲ್ಲಿ ತನಗೆ ಜನಿಸಿದ ಇಸ್ಮಾಯಿಲ್ ಎಂಬ ತನ್ನ ಎಳೆಯ ಮಗುವನ್ನು ಮತ್ತು ಪತ್ನಿ ಹಾಜರಾರವರನ್ನು ಪ್ಯಾಲೆಸ್ತೀನ್ನಿಂದ ಸುಮಾರು 1500 ಕಿಲೋಮೀಟರ್ ದೂರದ ಅರೇಬಿಯಾದ ನಿರ್ಜನ ಪ್ರದೇಶವಾದ ಮಕ್ಕಾದ ಕಣಿವೆಯಲ್ಲಿ ನಿವಾಸವೇರ್ಪಡಿಸಿ ಅಲ್ಲಿಂದ ಹಿಂದಿರುಗಲು ಪ್ರವಾದಿ ಇಬ್ರಾಹಿಮರಿಗೆ ದೈವಾಜ್ಞೆಯುಂಟಾಯಿತು. ನಿರ್ಜನವಾದ ಆ ಕಣಿವೆ ಪ್ರದೇಶದಲ್ಲಿ ತನ್ನ ಎಳೆಯ ಮಗುವನ್ನು ಮಲಗಿಸಿ ಹಾಜರ ರಲಿಯಲ್ಲಾಹು ಅನ್ಹ ನೀರನ್ನು ಹುಡುಕುತ್ತಾ ಸಫಾ ಮತ್ತು ಮರ್ವಾ ಬೆಟ್ಟಗಳ ನಡುವೆ ಅತ್ತಿಂದಿತ್ತ ಇತ್ತಿಂದತ್ತ ಓಟಕ್ಕಿತ್ತರು. ಈ ಚಾರಿತ್ರಿಕ ಘಟನೆಯಿಂದ ಪ್ರೇರಿತರಾಗಿ ಮತ್ತು ಆ ತ್ಯಾಗಪೂರ್ಣ ಘಟನೆಯ ಸ್ಮರಣೆಗಾಗಿ ಹಜ್ ಮತ್ತು ಉಮ್ರಾಗಳಲ್ಲಿ ಭಾಗವಹಿಸುವ ತೀರ್ಥಯಾತ್ರಿಗಳು ಈ ಬೆಟ್ಟಗಳ ನಡುವೆ ವೇಗವಾಗಿ ನಡೆಯುತ್ತಾರೆ. ಮಕ್ಕಾದ ನೀರಿಲ್ಲದ ಆ ಪ್ರದೇಶದಲ್ಲಿ ಬಿಟ್ಟು ಹೋದ ಆ ಮಗುವು ದಾಹದಿಂದ ಬಳಲಿ ಬಾಯಾರಿ ಕೂಗುತ್ತಾ ಕಾಲನ್ನು ನೆಲಕ್ಕೆ ಬಡಿದಾಗ ಚಿಮ್ಮಿದ ನೀರಿನ ಚಿಲುಮೆಯಾಗಿದೆ ಝಮ್ ಝಮ್.
ಮಕ್ಕಾ ಮರುಭೂಮಿಯ ಈ ಅದ್ಭುತ ನೀರಿನ ಒರತೆ ಚಿಮ್ಮಿ 4000 ವರುಷಗಳು ಕಳೆದರೂ ಕೂಡ ಇಂದಿಗೂ ಹಾಗೆಯೇ ಉಕ್ಕುತ್ತಿರುವುದು. ಹಲವು ಲಕ್ಷಗಳಷ್ಟು ಜನರು ಇದರಿಂದ ನೀರನ್ನು ಧಾರಾಳವಾಗಿ ದಿನನಿತ್ಯ ಬಳಸುತ್ತಿದ್ದರೂ ಬತ್ತದೇ ಹೋದ ಈ ಅದ್ಭುತ ಒರತೆ ಪರಮದಯಾಮಯನಾದ ಅಲ್ಲಾಹನು ಮಕ್ಕಾದ ನಿವಾಸಿಗಳಿಗೂ ಹಾಗೂ ಅವನ ಅತಿಥಿಗಳಾಗಿ ಇಲ್ಲಿಗೆ ಆಗಮಿಸುವವರಿಗೂ ಸಿದ್ಧಗೊಳಿಸಿಟ್ಟ ಒಂದು ನಿಧಿಯಾಗಿದೆ. ಇಸ್ಮಾಯಿಲ್ ಎಂಬ ಆ ಮಗು ಬೆಳೆದು ಬಾಲ್ಯಾವಸ್ಥೆಗೆ ತಲುಪಿದಾಗ ತನ್ನ ಸ್ವಂತ ಕೈಯಲ್ಲಿ ತನ್ನ ಪ್ರೀತಿಯ ಮಗನನ್ನು ಬಲಿಯರ್ಪಿಸಬೇಕೆಂದು ಪ್ರವಾದಿ ಇಬ್ರಾಹೀಮ್ ಅಲೈಹಿಸ್ಸಲಾಮರಿಗೆ ಅಲ್ಲಾಹನು ಆಜ್ಞಾಪಿಸಿದನು. ಈ ದೈವಾಜ್ಞೆಯನ್ನು ಪೂರ್ತಿಗೊಳಿಸುವುದಕ್ಕೋಸ್ಕರ ಅವರು ಪ್ಯಾಲೆಸ್ತೀನ್ನಿಂದ ಪುನಃ ಮಕ್ಕಾವನ್ನು ತಲುಪಿದರು. ಬಲಿಗಾಗಿ ಮಗನನ್ನು ಜೊತೆಗೂಡಿ ಮಿನಾಗೆ ಹೊರಟ ಪ್ರವಾದಿ ಇಬ್ರಾಹೀಮ್ ಅಲೈಹಿಸ್ಸಲಾಂರವರು ಈ ಪ್ರದೇಶಕ್ಕೆ ತಲುಪಿದಾಗ ಅವರನ್ನು ಈ ಪುಣ್ಯಕರ್ಮದಿಂದ ತಡೆಯಲು ಶೈತಾನನು ಪ್ರಯತ್ನಿಸಿದನು. ತನ್ನನ್ನು ತಡೆಯಲು ಪ್ರಯತ್ನಿಸಿದ ಆ ಅಶರೀರವಾಣಿಯ ಕಡೆಗೆ ಪ್ರವಾದಿ ಇಬ್ರಾಹೀಮ್ ಅಲೈಹಿಸ್ಸಲಾಮರವರು ಕಲ್ಲೆಸೆದ ಸ್ಥಳವಾಗಿದೆ ಇದು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಕಲಿಸಿದಂತೆ ಈ ಪ್ರದೇಶದಲ್ಲಿ ಕಲ್ಲೆಸೆಯುತ್ತಿರುವಾಗ ಸಕಲ ಕೆಡುಕುಗಳಿಂದ, ಪೈಶಾಚಿಕ ಕೃತ್ಯಗಳಿಂದ ಮುಕ್ತವಾಗುವ ಮನಸ್ಸು ನಮ್ಮಲ್ಲಿ ಉಂಟಾಗುವುದಿಲ್ಲವಾದಲ್ಲಿ ಆ ಹಜ್ ಮತ್ತು ಉಮ್ರಾ ಕರ್ಮಗಳು ಚೈತನ್ಯರಹಿತವಾದ ಕೇವಲ ಪ್ರಕ್ರಿಯೆಯೇ ಮಾತ್ರವೇ ಆಗಿದೆ. ಕಲ್ಲು ಈ ವೃತ್ತದೊಳಗೆ ಬಿದ್ದರೆ ಸಾಕು, ಅದು ಕಂಬಕ್ಕೆ ತಾಗಬೇಕೆಂದೇನಿಲ್ಲ. ಅಲ್ಲಾಹು ಅಕ್ಬರ್ ಅಥವಾ ಅಲ್ಲಾಹನು ಅತ್ಯುನ್ನತನು ಎಂದು ಘೋಷಿಸಿಯಾಗಿದೆ ಕಲ್ಲೆಸೆಯಬೇಕಾಗಿರುವುದು. ತನಗೆ ಎಲ್ಲಕ್ಕಿಂತಲೂ ಅಲ್ಲಾಹನ ಪ್ರೀತಿ ಮುಖ್ಯ ಎಂಬ ಪ್ರತಿಜ್ಞೆಯೊಂದಿಗಾಗಿದೆ ಮಿನಾದಲ್ಲಿರುವ ಕಲ್ಲೆಸೆತದಲ್ಲಿ ಹಾಜಿಗಳು ಭಾಗವಹಿಸುತ್ತಿರುವುದು. ತನ್ನ ಪ್ರೀತಿಯ ಮಗನನ್ನು ಮಲಗಿಸಿ ಬಲಿಯರ್ಪಿಸುವುದಕ್ಕೋಸ್ಕರ ಆ ಪ್ರವಾದಿ ಕತ್ತಿಯನ್ನು ಹೊರತೆಗೆದ ಸಂದರ್ಭ ಅಲ್ಲಾಹನು ಹೇಳಿದನು, ತಡೆಯಿರಿ ಇಬ್ರಾಹೀಂ, ತಾವು ನನ್ನ ಆಜ್ಞೆಯನ್ನು ಪಾಲಿಸಿರುವಿರಿ. ಮಗನಿಗೆ ಬದಲಾಗಿ ಒಂದು ಆಡನ್ನು ಕೊಯ್ಯಿರಿ.
ದೇವಪ್ರೀತಿಗಾಗಿ ಸರ್ವ ತ್ಯಾಗಕ್ಕೂ ಸಿದ್ಧ ಎಂಬ ಮನಸ್ಸನ್ನು ರೂಪುಗೊಳಿಸುವುದಾಗಿದೆ ಬಲಿಯ ಹಿಂದಿರುವ ಮರ್ಮ. ಮಗನು ಬೆಳೆದು ದೊಡ್ಡವನಾದಾಗ ಮಗನೊಂದಿಗೆ ಸೇರಿ ಪುರಾತನ ಕಟ್ಟಡದ ಬುನಾದಿಯ ಮೇಲೆ ಕಅಬಾಲಯವನ್ನು ನಿರ್ಮಿಸಲು ಅಲ್ಲಾಹನು ಇಬ್ರಾಹೀಮ್ ಅಲೈಹಿಸ್ಸಲಾಮರಿಗೆ ಆಜ್ಞೆ ಇತ್ತನು. ಜಾಗತಿಕ ಮುಸ್ಲಿಮರ ಆತ್ಮೀಯ ಕೇಂದ್ರವಾದ ಈ ಕಅಬಾಲಯವನ್ನು ಪ್ರದಕ್ಷಿಣೆ ಹಾಕುವುದು ಅಥವಾ ತವಾಫ್ ಮಾಡುವುದು ಹಜ್ ಮತ್ತು ಉಮ್ರಾ ಕರ್ಮಗಳಲ್ಲಿ ಕಡ್ಡಾಯವಾಗಿದೆ. ಅಲಾಸ್ಕಾದಿಂದ ಹಿಡಿದು ಫಿಜಿ ದ್ವೀಪದವರೆಗೆ ಹಬ್ಬಿರುವ ವಿಶಾಲವಾದ ಈ ಭೂಮಿಯ 200ಕ್ಕೂ ಮೇಲ್ಪಟ್ಟ ದೇಶಗಳಿಂದ ಲಕ್ಷಾಂತರ ಮಂದಿ ಮುಸ್ಲಿಮರು ಹಜ್ ನಿರ್ವಹಿಸುವುದಕ್ಕೋಸ್ಕರ ಈ ಆರಾಧನಾ ಕೇಂದ್ರಕ್ಕೆ ಆಗಮಿಸುತ್ತಾರೆ. ದೇಶ, ಭಾಷೆ, ವರ್ಣ, ಜಾತಿಗಳ ಭೇದವಿಲ್ಲದೆ ಮಸ್ಜಿದ್ ಹರಂನಲ್ಲಿ ನಮಾಜಿನಲ್ಲಿ ತೊಡಗಿರುವ ಹಾಜಿಗಳನ್ನಾಗಿದೆ ನಾವು ನೋಡುತ್ತಿರುವುದು.